ಫ್ರೂಟ್ಸ್ನ ತೊಗೊಳಕ್ ಬಂದಿದ್ದೀವಿ.
ಕೆಕೆಕ್ ಡ್ಯಾನ್ಸ್ ನೋಡಿ ಮನೆ ವಿಲಾಗ್ ಹೋಗೋವಾಗ ಇಲ್ಲಿ ಹಾಗೆ ಮೋರಿಗೆ ಬಂದಿದ್ವಿ, ಏನಾದರೂ ವೆಜಿಟೇಬಲ್ಸ್ ಏನಾದರೂ ಫ್ರೂಟ್ಸ್ ತೊಗೊಂಡೋಗಿ ಮನೆಯಲ್ಲಿ ಏನಾದರೂ ಮಾಡ್ಕೊಳ್ಳೋಣ ಅಂತ.
ಚಿಕನ್ ಕರಿ
ಬೌನಿ ಏನೋ ತಗೊಂಡ್ಬಿಡಣ. ಒಂದ್ ಬೌನಿ ತೊಗೊಳೋದು ಬೆಸ್ಟ್ ಅನ್ಕೋತೀನಿ ಸಣ್ಣದು. ಹಾ, ಏನ್ ಮಾಡೋಣ?
ಎಲ್ಲ ಬಿಟ್ಟು ಬೊಗ್ನಿ ತಗೋತಾಳಂತ.
ಸ್ಮೆಲ್ ಐತಿ, ಸ್ಟಿಕ್ಕಿ ಸ್ಮೆಲ್ ಒಂಥರ.
ಹೌದಾ, ಬೊಗ್ನಿನ ಒಂಥರ ಸ್ಮೆಲ್ ಅದ. ಇಲ್ಲಿ ಯಾವ್ದೋ ಚಾಕ್ಲೇಟ್ ಅದ.
ಇಲ್ಲ ಬಂತು ರೂಮು.
ಎಷ್ಟೈತಿ ಇದು?
ತ್ರೀ ಲ್ಯಾಕ್ ಇಲ್ಲ ಹಾಕಿದಾರಲ್ಲ.
Three lakh? It's more, it's expensive.
Oil ಇಲ್ಲಿ ಯಾವ್ದು ರೈತ ನೋಡ ಸಣ್ಣದ.
ಇಲ್ಲ, ಎಗ್ ತಗೊಂಡು ಕುದಿಸಿ ತಿನ್ಬೇಡ.
ಹಾ, ಹಂಗ ಮಾಡಮ್ಮ, ಇನ್ನ ಬೆಸ್ಟ್.
ನಾನು ಬಾಯ್ಲ್ಡ್ ಎಗ್, ಬಾಯ್ಲ್ಡ್ ಎಗ್ ತಗೊಳ್ಳೋಣ.
ಏ ಬಾಯ್ಲ್ಡ್ ಎಗ್ನ್ಯಾಗ ಊಟ ಮಾಡಿ ಮುಗಿಸ್ತಿ ಏನು?
ಅಲ್ಲ, ಅವನೊಂದಿಷ್ಟು ಇರ್ಲಿ, ಮತ್ತೆ ತಗೊಳ್ಳೋಣ.
ಏ, ರೈಸ್ ಐತಿ.
ರೈಸ್ ಐತಿ, ರೈಸ್ ಮಾಡ್ಕೊಂಡ್ರೆ ಆಯ್ತು.
ಎಗ್ ರೈಸ್ ಮಾಡಿದ್ರ ಆತ್ ಬಿಡು ಯವ್ವ.
Forty two thousand five hundred ಎಷ್ಟು ಅದಾವ?
ಮೂರು, ನಾಲ್ಕು, ಆರು, ಎಂಟು, ಹತ್ತು.
ಅಂದ್ರೆ ಫಾರ್ಟಿ ಏನು
ತಗೊಳ್ಳೋದ ಡೂಡ್ ಎಗ್?
ನಿಮ್ಗೆ ಎಗ್ ಎಗ್ ಬೇಕಂದ್ರೆ ತಗೋರಿ, ಮತ್ತೆ ತಿಂತಿರಲ್ಲ.
ಹ್ಮ್ ಅಲ್ಲ, ನೀರೊಳಗ ಅದು ಬಾಯ್ಲ್ಡ್ ಎಗ್ಗು.
ಇನ್ನ ಅದು ಆಮೇಲೆ ಸರಿ ಇಲ್ಲ ಅಂದ್ರೆ ಇದು ಸರಿ ಇಲ್ಲ ಅನ್ನಕ್ ಹೋಗ್ಬಾರ್ದು, ಅದಕ್ಕೆ ಹೇಳ್ತಿರೋದು ನಾನು.
ನೀವು
ಯಾಕೆ
ಏನು? ಓ, ಫಾರ್ಟಿ ಸಿಕ್ಸ್ ತೌಸಂಡ್ ಅಂತೆ. ಬರ್ನಲ್
ಏನು ಬರ್ನಲ್ಲ.
ಏನದ? ಬಿಂಟ ಬಿಂಟ್ಯಾಂಗ್ ಬೆಂಟ್ಯಾಂಗ್. ಈ ಇದೆಲ್ಲ ಚಿಕನ್ನು, ಚಿಕನ್ ಇದೆಲ್ಲ ಇದೆಲ್ಲ ಸೀ ಫುಡ್ಸ್ ಈ ಕಡೆ. It's not ours. ನೋಡಿಲ್ಲ ಎಲ್ಲ. ಐಶಿ, ಕಮ್ here.
ಏನು ಆಯಿಲ್
ಎಲ್ಲ
ಬಡ ಟೈಮ್ ಇಲ್ಲ ಏನು.
ಬರ ಬರ
ಬನಾನಾನೇ ಇಲ್ಲ ಇಲ್ಲಿ, ಬನಾನಾ ಇಲ್ಲ.
ಅಲ್ಲೇ ಮಾಡಕ್ ಬರ್ತೈತಿ.
ಆ ಡೊನೆಟ್ ತಗೊಂಡಿದ್ರಲ್ಲ, ಡೊನೆಟ್ ಮಸ್ತ್ ಇದ್ದು ನೋಡ್ರಿ ಅವರು.
ಅಲ್ಲ, ಇದು ತಗೊಂಡ್ ಬರ್ರಿ ಕಲ್ಲಂಗಡಿ.
ಡೊನೆಟ್ ತಗೊಂಡ್ ಬಂದಿದ್ರಲ್ಲ ನೀವು, ಆ ತರದ್ದು ಏನೋ.
ರೇಟ್ ಜಾಸ್ತಿ ಅಲ್ಲ
ತಡಿ, ಇಲ್ಲಿ ಏನೋ ತೊಗೊಳತಾರ ಬಾ.
ಹಂಗೆ ಹೋಗ್ಬೇಡ, ಅಲ್ಲಿ ಅಲ್ಲಿ ಇಟ್ಟರಲ್ಲ ಒಂದಿಷ್ಟು ಇಲ್ಲಿ.
ಅಲ್ಲೇ ಅಲ್ಲಿ ಬನಾನಾ ಐತಂತ. ಸೇಬು ನೋಡಿಲ್ಲ ಎಷ್ಟು ದೊಡ್ಡದ.
ಬ್ರೆಡ್ ಜಾಮೂನ್ ತಗೊಂಡ್ರ
ಎಂಬತ್ತಾರು ಸಾವಿರದ ಏಳ್ನೂರು ರೂಪಾಯಿ, ಎಂಬತ್ತಾರು ಸಾವಿರದ ಏಳ್ನೂರು. ಬ್ರೆಡ್ ಎಲ್ಲದ?
ಅನ್ನ ನೋಡ
Is the bread ಐತನ್ ನೋಡು ಬ್ರೆಡ್ಡು. ಇಲ್ಲ ಬಿಸ್ಕೆಟ್ ಏನಾದ್ರು ತಗೊಂಡ್ಬಿಡು.
ಸ್ವಲ್ಪ ಗಮಕ್ಕೆ ಬಿಸ್ಕಿಟ್ನಾಗ ಮುಗಿಸ್ಬಿಡ್ತೇನೆ ಊಟ.
ಏ ಎಗ್ ತಗೊಂಡೈತಿ ಇವಾಗ.
ಹ್ಮ್ ಬಿಸ್ಕಿಟ್ ತಗೊಂಡು
ಬಿಸ್ಕೆಟು, ಬ್ರೆಡ್ಡು, ಆಮೇಲೆ ರೈಸ್ ಮಾಡ್ಕೊಂಡ್ರೆ ಆಯ್ತು. ಇಲ್ಲಿ ಬ್ರೆಡ್ ಕಾಣ್ತಿಲ್ವಲ್ಲ ಗುರು.
ಓ
ಇದು ಮಾತ್ರ ತಗೋಬೇಡ. ಇಲ್ಲಿದೆ ನೋಡು clip. How much is this? ನೋಡಿ ಎಷ್ಟದ? ಇಪ್ಪತ್ತು ಸಾವಿರದ ಐದುನೂರು.
ಟ್ವೆಂಟಿ ತೌಸಂಡ್ ನಂದು ಇಷ್ಟ.
ಇಪ್ಪತ್ತು ಸಾವಿರ ಐದುನೂರು ಅಂದ್ರೆ ಒಂದು ಎಷ್ಟು ಗೊತ್ತಿಲ್ಲ ನಂಗೂ.
ಬ್ರ್ಯಾಂಡ್ಸ್ ಈ ಥರ ನಿವ್ಯಾ ಅವೆಲ್ಲ ತಿನ್ನೋದು ನಿಮ್ಗೆ ಇಂಡಿಯನ್ ಬ್ರ್ಯಾಂಡ್ಸ್.
ಇಲ್ಲಿಲ್ಲ, ಅದ ನೋಡಾತೀವಿ ನಾವು. ಇಲ್ಲಿಲ್ಲ ಬಿಡು, ಇದು ಐಟಮ್ಸ್ ತಿನ್ನೋ ಐಟಮ್ಸ್ ಅಲ್ಲ.
ಲೇಸ್ ತೊಗೊಳ್ಳೋಣ.
ಲೇಸಾ ತಗೋ, ಗ್ರೀನ್ ತಗೋ. ಇಲ್ಲೊಂಥರ ಬೇರೆ ಇದಾವಲ್ಲ ಲೇಸ್, ಇಲ್ಲೊಂಥರ ಬೇರೆ ಇದಾವಲ್ಲ ಲೇಸ್.
ಹ್ಞೂ ಚೆನ್ನಾಗಿರ್ತಾವ ಅನ್ಸೈತಿ. ತೊಗೊಳ್ಳ. ಒಂದು ಲಕ್ಷ ಐತಿ.
ಬಿಸ್ಕೆಟ್ ತಗೋ.
ಒಂದು ಲಕ್ಷ ಅಂದ್ರೆ ಎಷ್ಟು? ಒಂದು ಸಾವಿರನಾ?
ಒಂದು ಲಕ್ಷ ಅಂದ್ರೆ ಐದುನೂರು.
ತೊಗೊಳ್ಳಬೇಡ, ಐನೂರು ರೂಪಾಯಿ ಅಂದ್ರೆ ಕಾಸ್ಟ್ಲಿ.
ಇಟ್ಕೊಂಡಿರು ನೋಡೋಣಂತ ಅಲ್ಲಿ ಅವ್ರು ಏನು ಹೇಳ್ತಾರಂತ. ಇಲ್ಲೊಂದು ಬಿಸ್ಕೆಟ್ ತಗೋ ಯಾವುದಾದ್ರು ಒಂದು. ಆ ಕ್ರೀಮ್ ಬಿಸ್ಕೆಟ್ ಬಿಟ್ಟು ತಗೋ, ಕ್ರೀಮ್ ಬಿಸ್ಕೆಟ್ ಬೇಡ.
ಓರಿಯೋನ ತೊಗೊಳೋಣ ಆ್ಯಕ್ಚುಲಿ. ಕ್ರೀಮ್ ಬಿಟ್ಟು ಬೇಡ, ಅದೇ ಓರಿಯೋ. ಏನು ಈ ಥರದ ಓರಿಯೋ ಓರಿಯೋ ಚೆನ್ನಾಗಿತ್ತು ಅವು ಮಧ್ಯಾಹ್ನ.
ಓರಿಯೋನು ಕ್ರೀಮ ಅಮ್ಮ. ಲಟ್ಟೆ ತಗೋ, ಲಟ್ಟೆ
ರೊಟ್ಟೆ ಅಲ್ಲ ಅದು, ಲಾಟೆ.
ಲಾಟೆ ಲಾಟೆ ತಗೋ. ಬಿಸ್ಕೆಟ್ ಒಂದು ಸಾಕ ಓರಿಯೋ? ಎಲ್ಲರಿಗೂ ಆಗ್ಬೇಕಲ್ಲ.
ಜಾಸ್ತಿ ಅಂದ್ರೆ ಮತ್ತೆ ಬೈತಾರ ನಾನು.
ಎಸ್ ಸೆವೆನ್ ಮೆಂಬರ್ಸ್ ಅಮ್ಮ.
ಆ್ಯಕ್ಚುಲಿ ಹಾಲು ಓರಿಯೋ ಬಿಸ್ಕೆಟ್ ತಿನ್ಬೋದು,
ಓರಿಯೋ ಮಿಲ್ಕ್ ಶೇಕ್ ಆಗತ್ತದ.
ಸಖತ್ತಾಗುತ್ತೆ.
ಬಿಸ್ಕಾಫ್ ಬೇಡ ಅಲ್ಲ.
ಬೇಡ.
ಹಾಂ ಸಾಕು ಬಾ.
ಬಿಸ್ಕಾಫ್ ಚೀಸ್ ಚೀಸ್ ಚೀಸ್
ಇದೇನೋ ಇದು ಯಾವುದೋ ಇತ್ತು ನೋಡಿಲ್ಲಿ, ಓಟ್ ಕ್ರಂಚ್ ತಗೋದೇನಾ?
ಓಟ್ ತಿನ್ನಲ್ಲ ಗಂಗಮ್ಮ, ಹೇಳ್ತೀನಿ.
Oat crunch
Oat crunch forty nine thousand ಐತಿ. ಇದರಲ್ಲೇ ಎಷ್ಟು ಬರ್ತಾವೆ? ನಾಲ್ಕು ನಾಲ್ಕು
forty nine thousand ಅಂದರೆ almost fifty thousand fifty thousand like two fifty rupees.
ನಾಲ್ಕು ಬರ್ತಾವೆ ಇದ್ರಾಗನು.
Two fifty ರುಪೀಸಾ?
ಫಿಫ್ಟಿಯಾ
ಬೇಡ ಬಾ. Ninety thousand five hundred.
Dates ಅದು ಇಲ್ಲ, ಇವು ಇವು ಡೇಟ್ಸ್ ಎಲ್ಲ ಇವೇನು ಇಲ್ಲ ಇಲ್ಲ ಡ್ರೈ ಫ್ರೂಟ್ಸ್ ಫ್ರೂಟ್ಸ್
ಏನಿಲ್ಲ ಇಲ್ಲ
ಯಾಕಂತ ತಗೋ.
ಅಂತರು ಬಾ ನೋಡೋಣ ಅಂತ. ಇದು
ಪ್ರಿಂಗಲ್ಸ್ ಚೆನ್ನಾಗಿತ್ತು.
ಎಷ್ಟು ನೋಡಿದು? ಹದಿನೈದು ಸಾವಿರ, ಮೂವತ್ತು ಸಾವಿರ. ಪ್ರಿಂಗಲ್ಸ್ ಹದಿನೈದು ಸಾವಿರ ಚಿಕ್ಕದು. ಬ್ರೆಡ್ ಇಲ್ಲೇ ಅದ.
ಚೀಸ್ ಬ್ರೆಡ್ ಇದು
ಏನೇನು ತಗೊಂಡು? ಬನಾನಾ ಸಿಕ್ತು.
ಮೂರಾ?
ಮೂರಿಲ್ಲ, ಎಷ್ಟದ ನೋಡೋದ್ರೊಳಗೆ. ಏ ಬ್ರೆಡ್ ಇಲ್ಲಿ ಇದಾವಲ್ಲ.
ಎಲ್ಲಿ ತೋತೀವಿ ವೇಸ್ಟ್.
ಏ ಅಪ್ಪ ತಗೊಂಡಕ್ಕೆ ಬೇಕಾದಂತ ಮಂದಿ ವೇಸ್ಟ್ ಅಲ್ಲ ಅದು.
ಏ ಬೇಡ ಬಿಡು, ಬೇಡ ಬಿಡು, ಅವ್ರು ಬೇಡನ ಆತಾರಲ್ಲ ಮತ್ತ.
ಅದು ಚೆನ್ನಾಗಿತ್ತು ಆಕ್ಚುಲಿ.
ನಡಿ, ಬರೀ ಇವನ್ನ ತಿಂದು ತಿಂದ ಏನೋ ಇಂಥವು ತೋರಿ ಬ್ರೆಡ್ ಗಿಡ್ಡು ಅಂತ ತಿನ್ನೋ.
ಏ ಇಲ್ಲಿ ಇದ ನೋಡಿಲ್ಲ ಬ್ರೆಡ್.
ಇದೇನು ಗಟ್ಟಿ ಐತಿ, ಇಷ್ಟು ಗಟ್ಟಿ ಐತಿ.
ಚಾಕ್ಲೇಟ್ ಇದೆಲ್ಲ
ಡೊನಟಾ ತೊಗೊಂಬಂದಿರಲ್ಲ ಬಿಸ್ಕೆಟ್ ಇದು.
ಇದೆಲ್ಲ ಅಂಥವೆಲ್ಲ ಸಣ್ಣ ಅಂಗಡಿ ಸಿಗುತ್ತೆ.
ಇಲ್ಲಿದೆ ನೋಡಿ ಮೇಲೆ ಬ್ರೆಡ್, ಬ್ರೌನ್ ಬ್ರೆಡ್ ಇದೆ, ಬ್ರೆಡ್ ಇದಾವೆ ಅವು.
ಬ್ಯಾಸ್ಕೆಟ್ ಅಲ್ಲ, ಸ್ವಲ್ಪ ಜಾಸ್ತಿ ಇದ್ರೆ ತಗೊಂಬಿಡ ಐಸಿ.
ಒಂದ್ ಲೇಸ್ ತಗೊಂಡಿದ್ದೆ ಒಂದು,
ಇಲ್ಲ ಐತೆ ಸ್ವಲ್ಪ ಮೇಲೆ ತಗೊಂಬಿಡ ಮಾರಿಗೋಲ್ಡ್.
ಈ ಒಂದು ಓರಿಯೋ ತಗೊಂಡಿದ್ದಾಳು.
ಇವು ಬೇಡ ಬಿಸ್ಕೆಟ್ಸ್.
ಒಂದ್ ಲಕ್ಷ
ಓರಿಯೋ ಹಾ ತಗೋ,
ಒನ್ ಲ್ಯಾಕ್ ಇದು.
ಮಾರಿಗೋಲ್ಡ್ ಒಂದು ತೊಗೊಂಡು ನಾನು.
ಮ್ಯಾರಿಗೋಲ್ಡ್ ಒಂದು ತಗೋ, ಇದೊಂದು ಇರ್ಲಿ. ಎಷ್ಟೈತೆ ದುಡ್ಡು
ಇದು ಎಷ್ಟೈತೆ ಗೊತ್ತೇನು? ಮಿಲ್ಕ್ ಮಿಸ್ಟ್ ಹನ್ನೆರಡು ಸಾವಿರದ ಐದುನೂರು ರೂಪಾಯಿ.
ಅಂದ್ರ ಇಂಡಿಯನ್ ಕರೆನ್ಸಿ
ಅರವ ಅರವತ್ತು ಅರವತ್ತು ಎಪ್ಪತ್ತು ರೂಪಾಯಿ ಇರ್ಬೋದು.
ಎಪ್ಪತ್ತು ರೂಪಾಯಿ.
ಇವೆರಡು ಇಲ್ರಿ.
ಹಾಂ, ಮಿಲ್ಕ್ ಮಿಸ್ಟ್.
ನಂಗೆ ಯಾಕೋ ಇದು ಡೌಟು, ಚಲೋ ಇರಲ್ಲ ಅನ್ಸುತ್ತೆ. ನೀ ತೊಗೊಂಬಂದಿದ್ದಲ್ಲ ಮಧ್ಯಾಹ್ನ, ಅದು ಸರಿ ಇರಲಿಲ್ಲ.
ಇದು ಅಲ್ಲಿದೆ, ಇದು ಬೇರೆ ಇದೆ. ಇದಾ
ಅದು ನೋಡ, ಅದು ಹೆಂಗಂತ ಹೆಂಗ್ ಗೊತ್ತಾಗತ್ತ?
ಅಲ್ರಿ ಮಧ್ಯಾಹ್ನ ತಿಂದ್ವಲ್ಲ, ಅದು ಒಂಥರ ಇತ್ತು.
ಇವೆಲ್ಲ ರೋಮದ ಅದಾವು.
ಅಲ್ಲಿ ತೊಗೊಳತ್ತಾರಲ್ಲ Marigold
Twenty four thousand five hundred
twenty four thousand five hundred ಅಂದರೆ ಎಷ್ಟಾಯ್ತು ದುಡ್ಡು?
ಇಷ್ಟೈತೆ ನೋಡಿ. ಈ ಥರದವು ಡಬ್ಬಿ ಡಬ್ಬಿ ಭಾಳ ಇಲ್ಲ.
ಟ್ವೆಂಟಿ ಫೋರ್ ತೌಸಂಡು
ಭಾಳ ಇಲ್ಲ.
ಅಂದ್ರೆ ನಮ್ಗೆ ಒಂದು ಸ್ವಲ್ಪ ಜಾಸ್ತಿ
ಇದು ಬೇಡ,
ಬೇಡ ಅಂತ ಬಿಡು.
ಸಿಕ್ಕ್ರ ಅವಲಕ್ಕಿ ಐತಲ್ಲ ಇನ್ನೊಂದ್ ಸ್ವಲ್ಪ.
ಕಡಿಮೆ ಅದಾವು ಇವೆಲ್ಲ. ಹದಿನೈದು ಸಾವಿರ ಅದಾವ.
ಹ್ಞೂ ಅವಲಕ್ಕಿ ಇಲ್ಲ ಖಾಲಿ. ಓ ಇದು ಬೇರೆ ಅವಲಕ್ಕಿ ಐತಿ, ಉಪ್ಪಿನಕಾಯಿ ಹಾಕೊಂಡು ತಿನ್ಬೋದು. ಓ ಹೆಂಗಿರ್ತವೆ ಯಾರಿಗೆ ಗೊತ್ತು. ಒಂಬತ್ತುವರೆ ಸಾವಿರ ಅಂದ್ರೆ ನಮ್ಮದು ಕರೆನ್ಸಿ ಎಷ್ಟು?
ಐವತ್ತು ರೂಪಾಯಿ
ಐವತ್ತು ರೂಪಾಯಿ. ಓಕೆ
ಬ್ಯಾಡ್ರಿ ಮಾರಿಗೋಡು.
ಮ್ಯಾರಿಗೋಲ್ಡ್.
ತೊಗೊಂಡ್ಬಿಡ್ರಿ ನೂರು ರೂಪಾಯಿ. ಎಲ್ಲಿ ಐವತ್ತು ರೂಪಾಯಿ ನೂರು.
ಏ ಇದು ಡೂಡ್ ಕುಕೀಸ್, ಕುಕೀಸ್
ತೊಂಬತ್ತೆಂಟು ಸಾವಿರ ತೊಂಬತ್ತೆಂಟು ಸಾವಿರ ಅದು ಅಂದ್ರೆ ಐದುನೂರು ರೂಪಾಯಿ, ನಾಲ್ಕುನೂರು ರೂಪಾಯಿ.
ಕಾಸ್ಟ್ಲಿ ಆಯ್ತು.
ಇವೆಲ್ಲ ಕಡಿಮೆ ಅದಾವು.
ಹಾಂ ಅದು ಬೇಡ ಬಿಡು.
ನಲ್ವತ್ತೆಂಟು.
ಬಿಸ್ಕಾಫ್
ಇವೆಲ್ಲ ಕಡಿಮೆ ಅದಾವು. ಇವೆಲ್ಲ ನೂರು ರೂಪಾಯಿ. ದೊಡ್ಡ ಬಿಸ್ಕೆಟ್ ಇರ್ತಾವೆ
ಅವು ಚೆನ್ನಾಗಿರಲ್ಲ, ಅವು ಒಂಥರ ಇರ್ತಾವೆ.
ನೋಡಿ. ನೀ ತಿಂದಿದ್ಯಾ?
ಹಾಂ ನೀನು ತೊಗೊಂಬಂದಿದ್ದಲ್ಲ ಮಧ್ಯಾಹ್ನ.
ಅವು ಬೇರೆ, ಅಲ್ಲೆಲ್ಲ ಲೋಕಲ್ ಸಿಕ್ಕಾವು.
ಇಲ್ಲ ಲಟ್ಟೆ ಚಾಕ್ಲೇ ಚಾಕೋಪಾಯ್, ಚಾಕೋಪಾಯ್ ತೊಗೊಳ್ಳೋಣ.
ಲಟ್ಟೆ ಇಲ್ಲ. ಅದೇ ಮೂವತ್ತೊಂಬತ್ತು
ಹಾಂ ಎಷ್ಟು ನೋಡೋದು? ಮೂವತ್ತೊಂಬತ್ತು ಸಾವಿರ ಅಂದರೆ ಎಷ್ಟು?
ನಲ್ವತ್ತು ಅಂದ್ರೆ ಐವತ್ತು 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 ಎರಡುನೂರು ರೂಪಾಯಿ.
ಚೊಕೊಪಾಯ್ ಇಂಡಿಯಾ ಒಳಗೆ ತಿಂದಿ ತಿಂತಿರ್ತೀವಲ್ಲ.
ಸಾಕು ನೋಡ್ರಿ, ಇಷ್ಟೊಂದಪ್ಪ ಅಂದ್ರೆ
ಬ್ರೆಡ್ ಅಂತ ತೊಗೊಂಡ್ರಲ್ಲ ನೋಡಿ ಪಾಪ್ಕಾರ್ನ್.
ಇನ್ನ ಬ್ರೆಡ್ ತೊಗೊಂಡಿಲ್ರಿ.
ಬ್ರೆಡ್ ವೈಟ್ ಇಲ್ಲ, ಬ್ರೌನ್ ಇದಾವೆ.
ಇವೆಲ್ಲ ರೋಮ. ಇದು ಬೇಡ, ಇದು
ಅಲ್ಲ,
ಅದಿರಲಿ ಅದಿರಲಿ.
ಇದೇ ಇರಲಿ, ಇದೇ ಇರಲಿ, ಇದೇ ಇರಲಿ.
ಹ್ಞೂ ಎಗ್ಗು ಬನಾನ ಇಲ್ಲ.
ಓರಿಯೋಸ್ ಅಲ್ಲೇ ಎಷ್ಟು ಇದಕ್ಕೆ ಓರಿಯೋ ನೋಡಿದ್ರನ?
ಐಶು ಓರಿಯೋ ಎಷ್ಟು ನೋಡಿದೆನಾ?
ಹಂಗ ಹಾಕೆ ಮಾಡ್ರ ರೇಟ್ ನೋಡಲ್ಲ.
ಇಲ್ಲ, <laughs>
ಹತ್ತು ಹಿಂಗೆ ನೋಡ್ರಿ, ಅಲ್ಲಿ ಇಪ್ಪತ್ತು ಸಾವಿರ ತೊಂದ್ರೆ,
ಹಾಂ, ನಾವು ಇಲ್ಲಿ ಇಪ್ಪತ್ತು ಸಾವಿರ ಕೊಡ್ತೇವೆ ನೋಡಿ.
ಅಲ್ಲೊಳಗ ಎತ್ಕೊ.
ಟೆನ್ ತೌಸಂಡ್ ಫೈವ್ ಹಂಡ್ರೆಡ್ ಅಂದರೆ ಎಷ್ಟು?
ಅಲ್ಲಿ ಟ್ವೆಂಟಿ ತೌಸಂಡ್ ತೊಂದ್ರೆ.
ಐವತ್ತು ರೂಪಾಯಿ.
ಐವತ್ತು ರೂಪಾಯಿನ ಅವ್ರಿಯೋ.
ಟ್ಯಾಕ್ಸ್ ಬತ್ತಲ್ಲ, ಅದು ಹೆವಿ ಟ್ಯಾಕ್ಸ್ ಬರ್ತದೆ. ಹತ್ತು ಸಾವಿರ ವೇಸ್ಟ್ ಲಾಸ್ ಆಯ್ತು.
ಐವತ್ತು ರೂಪಾಯಿ
ಆ್ಯಕ್ಚುಲಿ ಅಲ್ಲೇ ತೊಗೊಂಬರ್ಬೇಕಿತ್ತು ಇಂಡಿಯಾದಾಗ ನಾವು.
ಅದ ಎಲ್ಲ ತರ್ಬೇಕಿತ್ತು. ಅಲ್ಲೆಲ್ಲ ಇಪ್ಪತ್ತು ರೂಪಾಯಿ.
ಇಂಡಿಯಾದಾಗ ಎಲ್ಲ ಇಲ್ಲೇ ನಮ್ಗೆ ಹತ್ತು ಸಾವಿರ ಟ್ಯಾಕ್ಸ್ ಇತ್ತಲ್ಲ ಅಲ್ಲಿ.
ಅಲ್ಲ, ಇವೆಲ್ಲ
ಹ್ಞೂ
ಸಾವಿರ ಕೊಡ್ತೀವಿ.
ಇವನ್ನ ಚಲೋ ಅಲ್ಲ. ಇವೆಲ್ಲ ಹತ್ತು ಸಾವಿರ, ಬರೀ ಹದಿನೈದು ಸಾವಿರ ಇಲ್ಲಿ. ಜಾಸ್ತಿನೇ ಅದ.
ಬಾಲಿ ಈರುಳ್ಳಿ ಹೆಂಗಿದೆ ನೋಡಿ. ಬಾಲಿ ಈರುಳ್ಳಿ ನೋಡ್ರಿ ಹೆಂಗೈತಿ. ಟೊಮೊಟೊ ನೋಡ್ರಿ ಬಾಲಿ ಒಳಗೆ.
ಟೊಮೆಟೊ ಇಲ್ಲಿ.
ಇದು ನೋಡ್ರಿ, ಇದು ಸೌತೆಕಾಯಿ. ಸೌತೆಕಾಯಿನಾ ಇದು?
ಹಾಂ, ಸೌತೆಕಾಯಿ ಸೌತೆಕಾಯಿ ಹಾಂ ಸೌತೆಕಾಯಿ, ಸ್ಮಾಲ್ ಸ್ಮಾಲ್ ಸೌತೆಕಾಯಿ.
ಹಾಂ, ಎಷ್ಟಿದಾವು?
ಎಷ್ಟೈತಿ ಇದು? Price fifty two thousand five hundred.
ಓ
Fifty two thousand five hundred.
ಹ್ಞೂ ಹೆಚ್ಚಿ ಇಟ್ಟಾರ ನೋಡ್ರಿ ಇಲ್ಲಿ. ಹೆಂಗಿರ್ತಾವ ಇವು.
ಬಾ ಬಾ ಬಾ.
ವೈಟ್ ವೈಟ್ ಈರುಳ್ಳಿ ಇವು.
ಕಲ್ಲಂಗಡಿ
ದುಡ್ಡು ಇವೇನು ದುಡ್ಡು?
ಅಲ್ಲ, ಈಗ ಊಟ ಹೋಗಿ
ಕಲ್ಲಂಗಡಿ ಬೇಡ ಅರೆ. ಕಲ್ಲಂಗಡಿ ಎಷ್ಟು ಐತ್ರಿ?
ಏನ್ ತಗೊಂಡ್ರಿ? ಅಲ್ಲಿ ನೋಡಿದ್ರಾ? ಅಲ್ಲಿ ಅಲ್ಲಿ ಇದು ನೋಡಿದ್ರ ಸೀ ಫುಡ್? ಅಲ್ಲ, ಈರುಳ್ಳಿ ನೋಡಿದ್ದ ಹೆಂಗೆ? ತೌಸಂಡಾ
Twenty six thousand
ಅಂದ್ರೆ ಎಷ್ಟಾಯ್ತು Indian price?
one twenty five rupees
ಹ್ಮ್ ಕಾಸ್ಟ್ಲಿನ ಆಯ್ತು.
in Indian rupees. One twenty five, one thirty almost.
ಎಷ್ಟು ನೋಡು? ಟ್ವೆಂಟಿ ಟೂ ತೌಸಂಡ್ ಫೈವ್ ಯಾವುದು ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಐತೆ ನೋಡು.
Pulse feast.
Thousand five hundred ಅಂದರೆ ಎಷ್ಟು? ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಅಂದ್ರೆ ಎಷ್ಟು?
ಏ ಸೆವೆಂಟಿ ಫೈವ್ ತೌಸಂಡ್ ಅದು.
ಎಲ್ಲ ಎಷ್ಟೊಂದು ಐಟಮ್ಸ್ ತೊಗೊಂಡಿದ್ದೀವಿ.
ಏ ವಿಡಿಯೋ ಎದಕ್ಕೆ ಮಾಡತ್ತೀನಿ ನಗತ್ತವ.
ಆಗ್ಲಿ ಬಿಡು.
one lakh one lakh thirty thousand thirty six. Change ಕೊಡ.
Twenty three thousand three hundred.
Bag ಬೇಕಾ ಹಿಂಗೆ ಬ್ಯಾಗ್ ನಿಂದ್ರ ಇಟ್ಕೊ, ಅಡ್ಜಸ್ಟ್ ಮಾಡ್ಕೊ.
Bag ಎಲ್ಲಿ ಅಡ್ಜಸ್ಟ್ ಆಗಲ್ಲ. Lakh twenty three thousand three hundred ನೋಡಿ, ಒಂದು ಲಕ್ಷದ ನೋಟು ಕೊಡಿಲ್ಲ, ತೋರಿಸ್ತೀನಿ.
Two lakh ಅಮೌಂಟ್
ಐವತ್ತು ಸಾವಿರ,
ಅಮೌಂಟ್ ಹೆಂಗೆ ಕೊಡಲ್ಲ.
ಒಂದು ಲಕ್ಷ ಕೊಟ್ಟ.
ಟ್ವೆಂಟಿ.
ಟೂ ಲ್ಯಾಕ್ ಟೆನ್ ಆತಿಲ್ಲ ರೀ ಅದು?
ಹಾಂ.
Two lakh twenty twenty two twenty three.
ನೋಡೋದು ನೋಡ್ರಿ ವ್ಯಾಂಗ್ಲರಲ್ಲಿ ಜೀಪ್ ವ್ಯಾಂಗ್ಲರ್.
ಎರಡೂವರೆ ಲಕ್ಷ ರೂಪಾಯಿದ್ದು ಶಾಪಿಂಗ್ ಮಾಡ್ಕೊಂಡು ತಿಂಡಿ ತಿನಿಸುಗಳು ತಗೊಂಬಂದ್ವಿ. ಇವಾಗ ಹೋಗ್ತಾ ಇದ್ದೀವಿ ವಿಲಾ ಕಡೆ ಹೋಗ್ತಾ ಇದೀವಿ.
ಮೊಬೈಲ್ ನಂದು ನಂಗಮ್ಮ ಅದೇ ಎಲ್ಲರೂ ಬಂದಾರೆಲ್ಲ ಚೆಕ್ ಮಾಡೋದು.
ಎರಡು ಲಕ್ಷ ಇಪ್ಪತ್ತ್ಮೂರು ಸಾವಿರದ ಮುನ್ನೂರು ರೂಪಾಯಿ ಗ್ರಾಸರಿ ಶಾಪಿಂಗ್. ಗ್ರಾಸರಿ ಅಲ್ಲ ಇದು, ಬ್ರೆಡ್ ಬಿಸ್ಕಿಟು ತಿಂಡಿ ತಿನಿಸುಗಳು ಶಾಪಿಂಗ್ ಮಾಡಿಕೊಂಡು.
ತಿಂಡಿ ತಿಂಡಿ ತಿನಿಸು
ಈ ಕಾರ್ದು ಎಷ್ಟು ಬಾಡಿಗೆ?
ಅದು ಅಷ್ಟೇ ಎರಡು ಲಕ್ಷ ಎಂಬತ್ತು. ಎರಡ್ನೂರ ಎಂಬತ್ತು
ನೋಡ
ಅವ್ರಿಗೆ ಕನ್ನಡನ ಅರ್ಥ ಆಗಲ್ಲ ಬಿಡ.
ಎರಡ್ನೂರ ಎಂಬತ್ತು ಹಾಂ, ಎರಡ್ನೂರ ಎಂಬತ್ತು.
ಜಾಮ್ ಅಂತ ಹಾಕ್ಯಾನ ಜಾಮ್ ಜಾಮ್
ಹಾಂ, ಎರಡು ಲಕ್ಷದ ಎಂಬತ್ತು ಸಾವಿರ.
ಬಾಯಿ ಎಲ್ಲ ಹುಷಾರು
ಎಷ್ಟು ಜಾಮ್
ಹಾಂ ರೀ.
ಅಲ್ಲ, ಅಲ್ಲೇ ಅದು ಮೋಸ್ಟ್ಲಿ ಅವ್ರಿಗೆ ಅಷ್ಟೇ ರೀ. ಅವ್ರ ಕಣ್ ಅವ್ರು ಅವ್ರು ಬಂದ್ರೆ ಅವ್ರಿಗೆ ರೀ ಅದು.
ಸೊ ಕಾರ್ದು ಬಾಡಿಗೆ ಬಂದು ಎರಡು ಲಕ್ಷದ ಎಂಬತ್ತು ಸಾವಿರ.
ಇಲ್ಲಿ ಜನ ಬಂದ್ರೆ
We just came here. So ಇವಾಗ ಬಂದ್ವಿ ವಿಲಾಗೆ.
That's what you can give
ಸಖತ್ ದೂರ ಇತ್ತು ಅದು ವಿಲಾಯಿಂದ.
you can give number, we call.
ನಾವು ಹೋಗಿರೋ Places ಎಲ್ಲ ದೂರ ಇದ್ವು. ಹಾಂ, ಇಲ್ಲ ಇದ್ರಾಗ ಐತಿ, bag ಒಳಗೆ ಐತಿ.
which bag
ಇದ್ರೊಳಗೆ ಅವ್ರು ಅಲ್ಲೋಗಿ ನಿಂದಿರ್ತಾರೆ, ಚಾವಿನೂ ಕೇಳಿಲ್ಲ ನೋಡು. ಸೊ ಇವಾಗ ಬಂದ್ವಿ. ನಾವು ಹೋಗಿರೋ ಪ್ಲೇಸಸ್ ಸಖತ್ ದೂರ ಇತ್ತು ನಾವಿರೋ ವಿಲಾಯಿಂದ.
ಚಾವಿ ಕೊಡು.
ಹ್ಞೂ ಟೈಮು ಲೆವೆನ್ ಆಗಿದೆ. So we reached at eleven o'clock. ಬೆಳಗ್ಗೆ ಎಂಟು ಗಂಟೆಗೆ ಬಿಟ್ಟವರು, ಇವಾಗ ಮುಟ್ಟಿದ್ವಿ ಮನೇನ. ಸಖತ್ ದೂರ ಇದೆ ಪ್ಲೇಸಸ್ ಎಲ್ಲ, ಅದಕ್ಕೆ ನಾವು ಬೈಕೆಲ್ಲ ಪ್ರಿಫರ್ ಮಾಡಲಿಲ್ಲ. ನಾವು ಮನೆಗೆ ಬಂದ್ವಿ. ಹೊರಗಡೆ ಏನಾದ್ರು ತಿನ್ನಬೇಕು ಅಂದರೆ ಸುಸ್ತಾಗಿ ಹೊರಗಡೆ ತಿನ್ನೋಕ್ಕೆ ಮನಸ್ಸಿರಲಿಲ್ಲ ಯಾರಿಗೂ. ಸೊ ಅದಕ್ಕೆ ಇಲ್ಲೇ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಸೊ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಆರು ಗಂಟೆಗೆ ರೆಡಿಯಾಗಿ ಎಂಟು ಗಂಟೆಗೆ ಬಿಟ್ಟಿದ್ವಿ ಮನೇನ. ಬರೋಷ್ಟರಲ್ಲಿ ಹನ್ನೊಂದು ಗಂಟೆ ಆಯಿತು. ನಾವಿರೋ ಪ್ಲೇಸಿಂದ ನೋಡಬೇಕಾಗಿರೋ ಪ್ಲೇಸಸ್ ಎಲ್ಲ ಭಾಳ ದೂರ ಇತ್ತು. ಸೊ ಹಂಗಾಗಿ ಸಖತ್ ಲೇಟ್ ಆಯಿತು. ಸೊ ಯಾ, ಇವತ್ತು ಎಷ್ಟು ಖರ್ಚಾಯಿತು ಡೂಡ್?
ಅದ ಲೆಕ್ಕ ಮಾಡಕ್ಕೆ
ಓಕೆ, ಇವತ್ತಿಂದ ಖರ್ಚು ಎಷ್ಟಾಯಿತು ಅಂತ ನೋಡ್ತಾ ಇದ್ದೀವಿ.
ಟ್ವೆಂಟಿ ಕೆ ಎರಡು ಸಲ.
ಅಲ್ಲಿ ರೈಸ್ ಮತ್ತು ಬಾಯ್ಲ್ಡ್ ಎಗ್ನ ಹಾಕಿಟ್ಟಿದ್ದೀವಿ.
ಎರಡು ಸಲ ಮತ್ತೇನಿಲ್ಲ.
ಮನೆಗೆ ಬಂದು ನಾವು
ಹಾಫ್ ಬಾಯ್ಲ್ಡ್ ಆಗುತ್ತೆ ಅದು. ಬೊಗಣಿ ಬೇರೆ ಏನಾದ್ರು ಇನ್ನೊಂದು ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು.
ರೈಸ್ ಮತ್ತು ಎಗ್ನ ಬಾಯ್ಲ್ ಮಾಡ್ತಾ ಇದ್ದೀವಿ.
ಚಂದ್ರಿ ಬೊಗಣಿ ಇಲ್ಲನೇ ಇಲ್ಲ
ಹೊರಗಡೆ ಇಲ್ಲಿ ಊಟ ನಮಗೆ ಸೇರ್ತಾ ಇಲ್ಲ, ಸೊ ಹಂಗಾಗಿ ಇಲ್ಲೇ ಮಾಡ್ಕೊಂಡು ತಿಂತಾ ಇದ್ದೀವಿ. ಹಾಂ, ಹಾಕೈತೆ.
ಏ ಗ್ಯಾಸ್ ಐತೆ.
ಸೊ ಇವತ್ತು ಬಾಯ್ಲ್ಡ್ ಎಗ್ ಮತ್ತು ರೈಸ್ ಜೊತೆ ಉಪ್ಪಿನಕಾಯಿ ತೊಗೊಂಬಂದಿದ್ದೆ ಊರಿಂದ, ಅದು ತಿಂತಾಯಿದ್ವಿ. ಆ್ಯಂಡ್ ಒಂದಷ್ಟು ಶಾಪಿಂಗ್ ಮಾಡಿದ್ವಲ್ಲ ಐಟಮ್ಸು, ಅದು ಒಂದು ಸ್ವಲ್ಪ ಇದೆ ತಿನ್ನೋಕ್ಕೆ. ನೀವೇನಾದರೂ ಇನ್ ಕೇಸ್ ಸಿಕ್ಕಾಪಟ್ಟೆ ದೂರ ಪ್ಲೇಸಸ್ ಅಲ್ಲ.
ಒನ್ ಇದು ಒಂದೇ ದೂರ
ಇದ್ದ ದೂರ ಹೆಂಗೆ? ಇಲ್ಲಿ ಲೆಂಪಿಯನ್ ಟೆಂಪಲ್ ಐತಿ ಅದು.
ಅಲ್ಲ, ಒನ್ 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 ತೌಸಂಡ್
ಆ ರೀ
ಲೆಂಪಿಯನ್ ಟೆಂಪಲ್ ಐತಿ ಅದು. ಸೆವೆಂಟಿ ಫೈವ್ ಕಿಲೋಮೀಟರ್ ಐತಿ ನಮ್ಮ ಇದರಿಂದ ಊರಿನಾಗ.
ಹಾಂ
ಸೆವೆಂಟಿ ಫೈವ್ ಕಿಲೋಮೀಟ್ರಾ?
ಹ್ಞೂ, ಸೆವೆಂಟಿ ಫೈವ್ ಕಿಲೋಮೀಟರ್ ಮಾರ್ನಿಂಗು.
ಇವತ್ತು ಹೋಗಿದ್ದು ಎಷ್ಟು ಕಿಲೋಮೀಟ್ರ್ ಐತ್ರಿ?
ಇವತ್ತು ಹೋಗಿರೋದು ಮೂವತ್ತು ಕಿಲೋಮೀಟರ್ ಉಲುವಾಟು.
hundred hundred one nought five K.
ಮೂವತ್ತು. ಬಟ್ ಎಷ್ಟು ದೂರ ಅನಿಸ್ತಲ್ರಿ ನಮಗೆ. ಕ್ಯಾಬ್ ಒಳಗೆ ಫುಲ್ ನಿದ್ದೆ ಮಾಡ್ಬಿಟ್ಟಿದ್ದೆ ನಾವು.
ಐತಿ ಇತ್ತಲ್ಲ traffic, because of traffic, so that's why.
Actually Bali ಒಳಗೂ ಟ್ರಾಫಿಕ್ ಅದ.
ಅದು ಆಲ್ಮೋಸ್ಟ್ ಅದಾಗ ಏನು ಮಾಡ್ಬೇಕು, ಮಾ ಅರ್ಲಿ ಮಾರ್ನಿಂಗ್ ಬಿಡ್ಬೇಕು.
ಅದ ನಾವು ಇವತ್ತು ಬಿಟ್ಟಿದ್ವಲ್ರಿ, ಎಷ್ಟು ಗಂಟೆಗೆ?
ಹ್ಞೂ, ಇವತ್ತು
ಅಲ್ಲ, ಒನ್ not five
ಆರು ಎಂಟು ಗಂಟೆಗೆ ಬಿಟ್ಟಿದ್ದು ನಾವು, ಏಳುವರೆ.
ಏಳುವರೆ ಬಿಟ್ಟಿದ್ದು, ಏಳುವರೆ.
ಅಲ್ಲಿ ಏನು ಕೊಟ್ಟಿಲ್ಲ,
ಹ್ಞೂ, ಅದಕ್ಕೆ ಲಗುನ ಹೋದ್ವಿ ನಾವು ಅವತ್ತು ಬೆಳಿಗ್ಗೆ ಒಂದು ಸ್ವಲ್ಪ.
ಐದು ಗಂಟೆಗೆ ನಾವು ಐದು ಗಂಟೆಗೆ ಎದ್ದು.
ಏನು ಇದು ಏನು ಕೊಟ್ಟು ಫ್ರೀ ಅದು free ಏನೋ ಕೊಟ್ಟಿಲ್ಲ.
But night night full traffic.
ಹೌದು.
ನಾ ಏನೋ ಲಗುನ ಬರ್ತಾ ಕೊಟ್ರೆ ಒಂದುವರೆ ತಾಸಾಗ ಎರಡು ತಾಸು ಮಾಡಿದಪ್ಪ.
ಕೆಳಗೆ ಇಳೋದು ಇದ್ರ ಕೆಳಗೆ ಗವಿ ಇಟ್ಟಿರ್ತಾರ, ಅಲ್ಲಿ ಏನು ತೊಗೊಂಡಿಲ್ಲ, ಅಲ್ಲಿ
ಸೊ ಇನ್ ಕೇಸ್ ನೀವೇನಾದರೂ ಬಾಲಿಗೆ ಪ್ಲ್ಯಾನ್ ಮಾಡ್ತಾ ಇದ್ದರೆ
ಅದು ತೊಗೊಂಡಿಲ್ಲ, ಎಂಟ್ರೆನ್ಸ್ ಇರಲಿಲ್ಲ.
ಫುಡ್ದು ಸ್ವಲ್ಪ ಅಲ್ಲಿಂದಾನೇ ಏನಾದರೂ ತೊಗೊಂಬಂದ್ಬಿಡಿ. Because in case ನೀವೇನಾದರೂ ವೆಜ್ ಆಗಿದ್ದರೆ ಇಲ್ಲಿ ನಿಮಗೆ ತಿನ್ನೋಕ್ಕಾಗಲ್ಲ. ಇಲ್ಲಿ ನೀರು ಕೂಡ ಒಂಥರ ಸ್ಮೆಲ್ ಐತಿ. ಸೊ ಇನ್ ಕೇಸ್ ನೀವು ಪ್ಲ್ಯಾನ್ ಮಾಡ್ತಿದ್ರೆ ಊಟನ ಬೆಟರ್ ನೀವು ಅಲ್ಲಿಂದನೇ ಏನಾದರೂ ತೊಗೊಂಬಂದರೆ ನೀವು ವಿಲಾನಲ್ಲೋ ಇಲ್ಲ ಹೋಟೆಲ್ ಬಗ್ಗೆ ನಂಗೆ ಗೊತ್ತಿಲ್ಲ, ವಿಲಾ ಮಾಡ್ಕೊಂಡಿದ್ರೆ ಏರ್ ಬಿ ಎನ್ ಬಿ ಮಾಡಿದರೆ ನೀವು ಅಲ್ಲಿ ಮಾಡ್ಕೋಬೋದು ನಿಮಗೆ ಇಷ್ಟ ಬಂದಿದ್ದನ್ನು.
ನಾವು ಟೋಟಲ್ ಮಾಡ್ಬಿಟ್ರೆ ಎಷ್ಟು?
ರೆಡಿ ಟು ಈಟ್ ಫುಡ್ ತೊಗೊಂಬಂದರೆ ಜಸ್ಟ್ ಬಿಸಿನೀರು ಹಾಕಿದರೆ ರೆಡಿ ಆಗುತ್ತೆ, ಬ್ಯಾಗಲ್ಲಿರಬೇಕು. ಸೊ ಬೆಟರ್ ನೀವು ಅಲ್ಲಿಂದನೇ ತೊಗೊಂಬಂದ್ಬಿಡಿ. ಸೊ ನಾವು ಆ್ಯಕ್ಚುಲಿ ಬೇಡ, ಅಲ್ಲಿ ಮಾಡ್ಕೊಳ್ಳೋಷ್ಟು ಟೈಮ್ ಇರಲ್ಲ, ಏನು ತೊಗೊಂಬರೋದು ಅಂದ್ಬಿಟ್ಟು ಅಲ್ಲೇನು ಮಾಡ್ಕೊಳಕ್ಕಾಗುತ್ತೆ ಅಂತ ಅಂದ್ಕೊಂಡು ನಾವೇನೂ ತೊಗೊಂಬರಲಿಲ್ಲ. ಬಟ್ ರೆಡಿ ಟು ಈಟ್ ಫುಡ್ನ ಒಂದು ಸ್ವಲ್ಪ ತೊಗೊಂಬಂದಿದ್ವಿ, ಅಂದರೆ ಒಂದು ನಾಲ್ಕು ನಾಲ್ಕು ಪಾಕೆಟ್ಸ್ನ ತೊಗೊಂಬಂದಿದ್ವಿ. ಮತ್ತು ಅಕ್ಕಿನ ಇಟ್ಕೊಂಬಂದಿದ್ವಿ ಒಂದು ಸ್ವಲ್ಪ ಅಕ್ಕಿ, ಹಾಗಾಗಿ ನಾವು ರೈಸು ಅದನ್ನು ತಿನ್ಬೋದು ಅಂತ. ಹಂಗಾಗಿ ಸ್ವಲ್ಪ ನಮಗೆ ಫುಡ್ದು ಅಷ್ಟೇಂದು ಪ್ರಾಬ್ಲಮ್ ಏನಾಗಿಲ್ಲ, ನಾವೇ ಇಲ್ಲಿ ಬಂದ್ಬಿಟ್ಟು ತೊಗೊಂಡು ತಿಂತಾಯಿದ್ವಿ. ಬಟ್ ಹೊರಗಡೆ ಅಂತೂ ನಿಜ ಅಷ್ಟೊಂದು ತಿನ್ನೋಕ್ಕೂ ಆಗಂಗಿಲ್ಲ. ಆಮೇಲೆ ಸಖತ್ ಕಾಸ್ಟ್ಲಿ ಇದೆ ಫುಡ್ ಫುಡ್ಡೆಲ್ಲ. ಇಂಡಿಯನ್ ರೆಸ್ಟೋರೆಂಟಲ್ಲೆಲ್ಲ ಸಖತ್ ಇನ್ನೂ ಕಾಸ್ಟ್ಲಿ ಇರುತ್ತೆ.
ಟೂ ತೌಸಂಡ್
ಸೊ ಯಾ, ಅದಕ್ಕೆ ಬೆಟರ್ ತೊಗೊಂಬರೋದೇ ಬೆಸ್ಟು.
ಟೂ
ಅದಕ್ಕೆ ಲೆಕ್ಕ ಹಾಕ್ತಿದ್ದಾರೆ ಇವತ್ತು ಎಷ್ಟು ಖರ್ಚಾಯಿತು ಅಂತ.
ಮೂವತ್ತು
ಅಲ್ರಿ, ಇಪ್ಪತ್ತೆಂಟು ಅಂದ್ರೆ ಇದು ಬರ್ತಲ್ರಿ, ಇಪ್ಪತ್ತೆಂಟು ಲಕ್ಷ ಏಳು ಹನ್ನೆರಡು ಸಾವಿರ ರೀ.
ಫೈವ್ ಹನ್ನೆರಡು ಸಾವಿರ ಟ್ವೆಲ್ ಕೆ.
ಇಪ್ಪತ್ತೆಂಟು ಲಕ್ಷದ ಹನ್ನೆರಡು ಸಾವಿರ ಸಮಥಿಂಗ್ ಬರ್ತದೆ.
ಹ್ಞೂ, ಅದ two thousand eight one two K ಅಂತ.
ಏನ್ರಿ ಪೂಲ್ಯಾಗ ರೀ ಈಗ ರೀ?
ಪೂಲಿ ಪೂಲಿ ಹ್ಞೂ ಹ್ಞೂ ಎಷ್ಟು ಇದು? ಟೂ ತೌಸಂಡ್ ಅಲ್ಲಿ ಇರೋದಿಲ್ಲ ಇಲ್ಲಿ.
ಹೌದಾ? ಹೌದು ಹೌದು.
ಏ ಟ್ವೆಲ್ ಕೆ
ನೀ ಏನು ಮಾಡ್ತೀವಿ ಮತ್ತೆ? ಹಂಗೆ ನಾವು ಎದಕ್ಕೆ ಮಾಡ್ಬೇಕಿತ್ತು? ಪೂಲಿ ಇರ್ತಿತ್ತು, ಅವಶ್ಯಕತೆ ಇಲ್ಲ.
ಹಾಂ,
ಸಿಂಪಲ್ ಒಂದು ರೂಮ್ ಮಾಡ್ಬೋದು. ಅಷ್ಟಾಗಲ್ರಿ ಅದು. ಸಿಂಪಲ್ ಒಂದು ಮಾಡ್ತೈತಿ.
ಅದ್ರಾಗ ನೀರ್ ಹೆವಿ ಅದಾವಲ್ರಿ.
ಇದ್ರೆ
ಈಜ್ ಬರತ್ತ ಏನ್ರಿ ನಿಮಗೆ?
ಈಜ್ ಬರೋದ ಅದೇ ಮುಳುಗುದಿಲ್ಲ ಅದ್ರಾಗ.
ಹೋಗಲ್ಲ.
ಮುಳುಗಟ್ಟಿಲ್ಲ, ಅದು ಸಣ್ಣದೈತಿ.
ಫುಲ್ ಐತ್ರಿ.
ಸಣ್ಣ ಐತಿ.
Twenty eight ಪಾಯಿಂಟ್ ಆಗುತ್ತೆ.
ಹ್ಮ್.
ಹಂಗಲ್ಲ, two eight one two K ಅಂತ.
ಇಪ್ಪತ್ತೆಂಟು ಲಕ್ಷದ ಹನ್ನೆರಡು ಸಾವಿರ ಖರ್ಚಾಗಿದೆ.
ನೀರ್ ಹಾಕೊಂಡೇನ್ರ
ಇವಾಗ ಊಟ ಮಾಡ್ಬೇಕು, ಎಲ್ಲರಿಗೂ ಸಖತ್ ಹಸುವಾಗೈತಿ.
Two eight one two K.
ಆ ಲೆಂಪಿಯನ್ ಟೆಂಪಲ್ ಎರಡು ಉಳ್ಕಿದ ಯಾವುದಕ್ಕೂ ನಿಮ್ಗೆ ಎಲ್ಲೂ ಅಮೌಂಟ್ ಇಲ್ಲ ಜಾಸ್ತಿ ಎರಡು.
ಇವತ್ತು ಎಷ್ಟು ಖರ್ಚಾಯ್ತು ರೀ?
ಇವತ್ತು ಇಪ್ಪತ್ತೊಂಬತ್ತು ಲಕ್ಷ.
ಸೊ ಹಾಗಾಗಿ ಸ್ವಿಂಗಿಗೆ
ಇಪ್ಪತ್ತೊಂಬತ್ತು ಲಕ್ಷ.
ಸ್ವಿಂಗ್ ಇದಕ್ಕೆ ಹೋದ ಯಾರ ಸ್ನಾರ್ಕ್ಲಿಂಗ್ ಯಾರ ಮಾಡ್ರ, ಸ್ನಾರ್ಕ್ಲಿಂಗ್ ಇದು ಕಡೆ ಅದು ಎಲ್ಲ ಕಡೆ ಒಂದು ಸ್ವಲ್ಪ ಅಡ್ಡಾಡಿ ಕೇಳ್ಬೇಕು ಅವ್ನ ಎಷ್ಟು ರೇಟ್ ಅದು, ಏನು ಸ್ಕೂಬಾ ಡೈವಿಂಗ್ ಅಂತ ಕೇಳ್ಕೊಂಡು ಒಂದು ಒಂದು ಮಾಡ್ಬೋದು.
ಯಾವ್ದು? ಕೇಳೋಣ.
ಅದ ಈಗೆಲ್ಲ ಒನ್ ಫಿಫ್ಟಿ ಕೆ ಇಲ್ಲಿ ಕೊಟ್ಟಿವಲ್ಲ, ಅಷ್ಟ್ರಾಗ ಒಂದು ಮುಗೀತದೆ ಬಿಲ್. ಒನ್ ಫಿಫ್ಟಿ ಕೆ ಎಷ್ಟು ಕೊಟ್ಟಿರ್ತಾರೆ, ಅದ್ರಾಗ ಒಂದು ನಿಮ್ಗೆ ಯಾರು ಮಾಡ್ತಾರೆ ಒಂದು ಮೂರು ನಾಲ್ಕು ಮಂದಿ ಮಾಡಿ ಒಂದು ಒನ್ ಫಿಫ್ಟಿ ಒನ್ ಕೊಟ್ಟು ಮುಗಿಸ್ಕೊಂಡ್ಬಿಟ್ಟು ಮುಗ್ದೋಗುತ್ತೆ. ಹ್ಞೂ ಅಷ್ಟಂತ ಐತೆ ನಾಳೆ ನಂದು ಲೆಕ್ಕಾಚಾರ.
ಹ್ಮ್ ಏನು
ಹಾಂ,
ನಿನ್ನ ಹತ್ರ
ತಂದಿದ್ದಿಲ್ಲ.
ನಾವು
ಅದಕ್ಕೆ ಅಲ್ಲಿ ಬ್ಯಾಡ್ರಿ ಕಟ್ರಿ ಅಂತ ಇಲ್ಲಿದ ಕೊಟ್ಟನ.
ಹಾ.
ಹ್ಞೂ
ಅದು ಇನ್ನ ಹಂಗಾರದು
ಅಲ್ರಿ,
ಏ, ಇವತ್ತು ತಗೊಳ್ಳಿಲ್ಲ ಈಗ ಕೊಟ್ಟಿದ್ದೆ.
ಇಲ್ಲ,
ಹಂಗಲ್ಲ,
ನಿನ್ನೆ
ಬರಬ್ಬರ್ ಬಿಟ್ಟಿಲ್ಲ ಅದು.
ಹ್ಞೂ
ಹಾಂ
ಆ ಮೂರು ಕೋಟಿ ಹದಿಮೂರು ಲಕ್ಷದ ಬರೀ ಐವತ್ತು ಲಕ್ಷ ಉಳ್ದೈತು.
ಎರಡೂವರೆ.
ಏ, ಏಯ್ಟಿ ಟೂ ಲ್ಯಾಕ್ಸ್ ಒಳಗ ಫಿಫ್ಟಿ ಒನ್ ಲ್ಯಾಕ್ ಉಳಿದಿದೆ.
ಎರಡೂವರೆ ಕೋಟಿ ಉಳಿದೈತಿ. ಎರಡು ದಿವಸಕ್ಕೆ ಇನ್ನೂ ಉಳಿದೈತಿ.
ಹೋಗೈತಿ ಈಗ.
ಎರಡು ಕಟ್ಟು ಎ- ಹತ್ತು ಸ್- ಆ, ಒಂದು ಒಂದು ಲಕ್ಷ.
ಹಂಗಾದಲ್ಲ ಎರಡು ಕಟ್ಟು. ಅವು ನಿಮ್ಮ ನಿಮ್ಮ ಗೇಮ್ ಗೇಮಿಂಗ್ ನಿಮ್ಮ
ಹಾ, ಆಮೇಲೆ ಮ್ಯಾಗಲ್ದು ಚೇಂಜ್.
ಎರಡು ದಿವ್ಸಕ್ಕೆ ನಾವು ಐವತ್ತು ಲಕ್ಷ ರೂಪಾಯಿ ಯೂಸ್ ಮಾಡೀವಿ, ಇನ್ನೂ ಬರೀ ಐದು ದಿವಸ ಇರೋದು.
ಗೇಮ್ಸ್ಗೆ ಹೋಗವು.
ಹಾಂ, ನಾವು
ಏ, ಸುಮ್ಮನೆ ನಾವು ಶಾಪಿಂಗ್ ಮಾಡ್ಬೇಕು ಡುಮ್ಮನ ನಂದು ನಂದು
ಅಲ್ರಿ, ಇನ್ನ ಗೇಮ್ಗೆ ಹೋಗವಲ್ರಿ ನೀವು.
ಹಾ.
ಇದಕ್ಕೆ ಅದಷ್ಟ ಸ್ನಾರ್ಕ್ಲಿಂಗ್ ಹೋಗುತ್ತೆ ಅಲ್ಲಿ.
ಸ್ವಿಂಗ್ಸ್ ಒಂದ ನೋಡಪ್ಪ, ಸ್ವಿಂಗ್ಸ್ ಹೋಗುತ್ತ ನಂಗೆ ಗೊತ್ತದ ಅದು.
ಸ್ನಾರ್ಕ್ಲಿಂಗ್ ಸ್ವಿಂಗ್ಸ್
ಈಗಿನ ಟ್ರಾವೆಲಿಂಗ್ ಕಾರಿಗೆ ಟೂ ಫಿಫ್ಟಿ ಟೂ ಫಿಫ್ಟಿ ಅಂದ್ರೆ ಅವ
ಅಲ್ಲ ಐತಿಲ್ರಿ ಇವಾಗ.
ಯಾರು
ಏನು ಅಶಮ್ಮ ಔಟ್ಫಿಟ್ಟು ಇದನ್ನ ಹಾಕೊಂಬರ್ಬೋದಿದ್ದೇನು,
ಎರಡು ಕಾರ್ ಬೇಕಂದ್ರೆ ಇಲ್ಲಿಂದ ಸಮುದ್ರ
ಹಾಫ್ ಆನ್ ಅವರ್ ಐತಿ.
ಹಂಗೈತಿದು.
ಅವ್ರು ಯಾರೇ ಟೂ ಫಿಫ್ಟಿ ಬೇಕಿದ್ರೆ ಟೆಕ್ಸ್ಟ್ ಮಾಡಿ ಅಂತಂದ್ರೆ ಸರಿ ಆಯ್ತು
ಹ್ಞೂ
ನೈಟ್ ಪ್ಯಾಂಟ್ ಇದ್ದಂಗೆ ಕಾಣತ್ತಿಲ್ಲ.
ಅಂತಂದ್ರೆ.
ಹೊಸಾದ ಎಲ್ಲ ಹೊಸ ಹೊಸ ತೊಗೊಂಬಂದಿದಾರೆ ನೋಡಿ ಇವರು
ಎರಡು ಎರಡು ಒಂದು ಕಾರ್.
ಆಮೇಲೆ ಅಲ್ಲಿಂದ ರಿಟರ್ನ್ ಬರೋದು ರೀ ಒನ್ ತರ್ಟಿ
ಎಲ್ಲ.
ನಂಗೆ ಇದು ನಿಮ್ಮ ಇದು ಇದ್ರಂಗ ಇದನ್ನ
ಒನ್ ತರ್ಟಿ ಕೆ
ನೈಟ್
ಹಾಕೋತಾರೆ.
ಅದು ನಾ ಆನ್ಲೈನಾಗ ಮಾಡ್ತೀನಿ ಅದು.
ಸರಿ.
ಸರಿ, ನಾ ಆನ್ಲೈನಾಗ ಮಾಡ್ತೈತಿ.
ಇಲ್ಲ, ಕಮ್ಮಿ ಅಂತ.
ಇಲ್ಲ ಇಲ್ಲ.
ಎಲ್ಲಿ ಬಿತ್ತು?
ಕಾಣತ್ ನೋಡು.
ಸಿಕ್ತಿಲ್ಲ.
ತಡ್ರಿ.
ಇವಂಗೂ ಬರಂಗಿಲ್ಲ ಸ್ವಿಮ್.
ತಡಿ ತಡಿ, ಇಲ್ಲ ಐತಲ್.
ನನಗೆ ಬರಲ್ಲ ನಾ ಆದ್ರೆ. ತಡ್ ತಡ್ರಿ, ಬಗ್ಬೇಕು ಅದಕ್ಕೆ ಇದನ್ನ.
ಅಲ್ಲ ಅದು
ಹ್ಞೂ
ಅಲ್ಲ, ಗ್ಲಾಸ್
ಬಗ್ಗದೇನು ಬೇಕಾಗಿಲ್ಲ, ಸರಿ.
ಕಾಣಿಸುತ್ತೆ ಬಿಡ್ರಿ, ಕ್ಲಿಯರ್ ಕಾಣಿಸುತ್ತಾ?
ಕ್ಲಿಯರ್ ಕಾಣಿಸುತ್ತೆ.
ಕ್ಲಿಯರ್ ಕಾಣಿಸುತ್ತೆ, ತಡ್ರಿ ಒಂದು ಸ್ವಲ್ಪ ನೀರು ನಿಂದಿರ್ಲಿ ಅವು.
ಗಾಗಲ್ ಕೆಳಗೆ ಬಿತ್ತು.
ಎಲ್ಲ ಮಂದಿ.